ಹಾಯ್ ಫ್ರೆಂಡ್ಸ್, ನಮಸ್ತೆ. ಇವತ್ತಿನ ಯಜಮಾನ ಸೀರಿಯಲ್ನಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಸೊ ಅದಕ್ಕೂ ಮುಂಚೆ ಇನ್ನು ಈ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ. ಮೊದಲಿಗೆ ನೋಡೋದಾದರೆ ಅನಿತಾ ರಾಘು ಜೊತೆ ಮಾತಾಡ್ತಾ ಇರ್ತಾಳೆ. ಝಾನ್ಸಿ ರಾಘು ಹತ್ರ ಬಂದು, ಓ ರಾಘು, ನೀನು ಇಲ್ಲಿದೀಯಾ? ನಾನು ಅವಾಗಿಂದ ಹುಡುಕ್ತಾ ಇದ್ದೆ, ಎಲ್ಲಿದ್ದೆ ನೀನು ಅಂತ ಹೇಳ್ತಾಳೆ. ಆಗ ಅನಿತನ್ಗೆ ಶಾಕ್ ಆಗುತ್ತೆ, ಇದು ಝಾನ್ಸಿ ವಾಯ್ಸ್ ಅಲ್ವಾ, ಅಂದರೆ ಝಾನ್ಸಿ ಹೋಗಿದ್ದಾಳೆ ಅಂತ ಇವರು ನನ್ನ ಜೊತೆ ಸುಳ್ಳು ಹೇಳಿದ್ರಾ ಅಂತ ಮನಸ್ಸಲ್ಲಿ ಅನ್ಕೋತಾ, ಏನ್ರಿ ರಾಘು ಅವರೇ, ಅಲ್ಲಿ ಝಾನ್ಸಿ ಇದ್ದಾಳಾ ಝಾನ್ಸಿ ಇದ್ದಾಳಾ ಅಂತ ಮಾತಾಡ್ತಾ ಇರ್ತಾಳೆ. ಆಗ ಝಾನ್ಸಿ, ರಾಘು ನಾನು ನಿನ್ನ ಅವಾಗಿಂದ ಹುಡುಕ್ತಾ ಇದ್ದೆ, ಸ್ವಲ್ಪ ಮಾತಾಡಬೇಕು. ಸರಿ ಆಯಿತು, ನೀನು ಇಂಪಾರ್ಟೆಂಟ್ ಕಾಲಲ್ಲಿ ಇದೆಯಲ್ಲ, ಸರಿ ಮಾತಾಡ್ಕೊಂಡು ಬಾ, ನಾನು ವೇಟ್ ಮಾಡ್ತೀನಿ ಅಂತ ಆ ಕಡೆ ಹೋಗ್ತಾಳೆ ಝಾನ್ಸಿ. ಈ ಕಡೆ ರಾಘು ಏನು ಮಾತಾಡದೆ ಸುಮ್ಮನೆ ನಿಂತ್ಕೊಂಡ್ಬಿಡ್ತಾನೆ. ಈ ಕಡೆ ಅನಿತಾ, ಹೇಳಿ ರಾಘು ಅವರೇ, ಮಾತಾಡಿ ಮಾತಾಡಿ ಅಂತ ಎಷ್ಟು ಕುಕ್ಕೊಂಡ್ರು ರಾಘು ಮಾತಾಡೋದೇ ಇಲ್ಲ. ಸಡನ್ಲಿ ಕಾಲ್ನ ಕಟ್ ಮಾಡಿಬಿಡ್ತಾರೆ. ಆಗ ಅನಿತಾ, ನೋ, ಇವರೆಲ್ಲ ನನಗೆ ಮೋಸ ಮಾಡ್ತಾ ಇದ್ದಾರೆ ಅಂತ ಜೋರಾಗಿ ಕುಕ್ಕೋತಾಳೆ. ಆಗ ಅಲ್ಲಿಗೆ ಮಿಥುನ್ ಮತ್ತು ತಾರಾ ಬರ್ತಾರೆ. ಏನಮ್ಮ ಅನಿತಾ, ಏನಾಯ್ತು ಅಂತ ಕೇಳಿದಾಗ, ಅಮ್ಮ ಅವರೆಲ್ಲ ನನಗೆ ಸುಳ್ಳು ಹೇಳಿ ಮೋಸ ಮಾಡ್ತಾ ಇದ್ದಾರೆ, ಆ ಝಾನ್ಸಿ ಅದೇ ಮನೇಲೇ ಇದ್ದಾಳೆ, ಅದು ರಾಘು ಜೊತೆಲೇ ಇದ್ದಾಳೆ, ಇವರೆಲ್ಲ ನನ್ನ ನಂಬಿಸಿ ನನ್ನ ಕುತ್ತಿಗೆ ಕೊಯ್ಯೋಕೆ ನೋಡ್ತಾ ಇದ್ದಾರಮ್ಮ ಅಂತ ಬೈತಾ ಇರ್ತಾಳೆ. ಈ ಕಡೆ ಪಲ್ಲವಿಗೆ ದಿಕ್ಕೇ ತೋಚದಂಗೆ ಆಗಿರುತ್ತೆ. ಅಯ್ಯೋ, ನಾವೇನೋ ಸುಳ್ಳು ಹೇಳಿ ಹೇಗಾದ್ರೂ ಮ್ಯಾನೇಜ್ ಮಾಡಬೇಕು ಅಂದ್ಕೊಂಡ್ರೆ ಈ ಝಾನ್ಸಿ ಬಂದು ಎಲ್ಲ ಹಾಳು ಮಾಡ್ಬಿಟ್ಲು. ಅನಿತನ್ಗೆ ಝಾನ್ಸಿ ಮನೇಲಿರೋ ವಿಷಯ ಗೊತ್ತಾಗೋಯ್ತು, ಇನ್ಮೇನು ಮಾಡ್ತಾಳೋ ಏನೋ, ಅವಳು ಯಾವ ಥರ ಅಂತ ನೆನೆಸ್ಕೊಂಡ್ರೆ ಭಯ ಆಗುತ್ತೆ ನನಗೆ, ಈಗ ಏನಣ್ಣ ಮಾಡೋದು ಅಂತ ಹೇಳಿದಾಗ, ಆಗ ರಾಘು, ಸುಳ್ಳು ಹೇಳಿ ಅರಮನೆ ಕಟ್ಟೋಕ್ಕಿಂತ ನಿಜ ಹೇಳಿ ಕೆಟ್ಟೋನಾಗೋದೇ ಒಳ್ಳೇದು, ನಿಜ ಹೇಳ್ಬೇಕಿತ್ತು ತಾನೇ, ಯಾಕೆ ಸುಳ್ಳು ಹೇಳಿದೆ ಅಂತ ಹೇಳಿದಾಗ, ನಿನಗಿದೆಲ್ಲ ಗೊತ್ತಾಗಲ್ಲಣ್ಣ, ಹೇಗಾದರೂ ಮಾಡಿ ಮ್ಯಾನೇಜ್ ಮಾಡು, ಈಗ ನಾನು ಫೋನ್ ಮಾಡಿ ಅವಳಿಗೆಲ್ಲ ಹೇಳ್ತೀನಿ, ನಾನೇನು ಹೇಳ್ತೀನೋ ಅದಕ್ಕೆ ಹ್ಞೂ ಅನ್ನೋ ಅಷ್ಟೇ ಅಂತ ರಾಘು ಹೇಳ್ತಾಳೆ. ಆಗ ರಾಘು ಸರಿ ಆಯಿತು ಅಂತ ಹೇಳ್ತಾನೆ. ಆ ಕಡೆ ಮತ್ತೆ ಕಾಲ್ ಮಾಡ್ತಾಳೆ ಅನಿತಾ. ಈ ಕಡೆ ಪಲ್ಲವಿಗೆ ಏನು ಹೇಳಬೇಕು ಅಂತ ಯೋಚನೆ ಮಾಡದೆ ಸುಮ್ಮನೆ ಒಂದೇ ಸಾರಿ ನಗಕ್ಕೆ ಶುರು ಮಾಡ್ತಾಳೆ. ಆಗ ಅನಿತಾ, ಇರ್ಲಿ, ನಾನು ಟೆನ್ಷನ್ ಮಾಡ್ಕೊಂಡಿದ್ದೆ, ನೀನು ಅಲ್ಲಿ ನಗ್ತಾ ಇದೀಯಾ, ನಿಂಗೇನು ತಲೆ ಕೆಟ್ಟಿದೀಯಾ ಅಂತ ಪಲ್ಲವಿಗೆ ಬೈತಾಳೆ. ಅಲ್ಲ ಅನಿತಾ, ಏನೋ ನಾವೇನೋ ತಮಾಷೆ ಮಾಡಿದರೆ ನೀನೇನೋ ಸೀರಿಯಸ್ ಆಗಿಬಿಟ್ಟೆ ಅಂತ ಪಲ್ಲವಿ ಹೇಳ್ತಾಳೆ. ಏನು ತಮಾಷೆನಾ, ಇದೆಲ್ಲ ನಿಮಗೆ ತಮಾಷೆನಾ ಅಂತ ಅನಿತಾ ಕೇಳ್ತಾಳೆ. ಆಗ ಪಲ್ಲವಿ, ಅದು ಹಾಗಲ್ಲ, ಸಂಗೀತ ಚಾಲೆಂಜ್ ಮಾಡಿದ್ಲು, ಅಣ್ಣ ಮತ್ತು ಅತ್ತಿಗೆ ರೊಮ್ಯಾಂಟಿಕ್ಕಾಗಿ ಮಾತಾಡ್ತಾ ಇದ್ದಾರಲ್ವಾ, ಅವ್ರಿಗೆ ಹೇಗಾದರೂ ಮಾಡಿ ಡಿಸ್ಟರ್ಬ್ ಮಾಡಬೇಕು ಅಂತ ಝಾನ್ಸಿ ವಾಯ್ಸಲ್ಲಿ ಮಾತಾಡಿ ನಿಮ್ಮನ್ನ ಡಿಸ್ಟರ್ಬ್ ಮಾಡಿದ್ಲು ಅಷ್ಟೇ ಅಂತ ಹೇಳಿದಾಗ, ಏನು ಡಿಸ್ಟರ್ಬ್ ಮಾಡಿದ್ಲಾ ಅಂದರೆ ಈ ಥರ ಎಲ್ಲ ಯಾರಾದರೂ ಮಿಮಿಕ್ರಿ ಮಾಡ್ತಾರಾ ಅಂತ ಅನಿತಾ ಕೇಳ್ತಾಳೆ. ಆಗ ಪಲ್ಲವಿ, ಹೌದು, ನಮ್ಮ ಮನೆ ಸಂಗೀತ ಇದೇ ಥರ ಯಾವಾಗಲೂ ತರಲೆ ಮಾಡ್ತಾ ಇರ್ತಾಳೆ, ಅವಳೇ ಈ ಥರ ತರಲೆ ಮಾಡಿ ನೀನು ಡಿಸ್ಟರ್ಬ್ ಮಾಡಿದ್ದು ಅಷ್ಟೇ, ಬೇಕಾದರೆ ಅಣ್ಣನ ಕೇಳು ಅಂತ ಹೇಳಿದಾಗ, ಆಗ ರಾಘು, ಹೌದು ಅನಿತಾ ಅವರೇ, ಇದೆಲ್ಲ ಸುಮ್ಮನೆ ತಮಾಷೆಗೆ ಮಾಡಿದ್ದಷ್ಟೇ ಅಂತ ಹೇಳಿದಾಗ, ಓ ಸರಿ ಒಳ್ಳೇದೇ ಆಯಿತು, ನನಗಂತೂ ತುಂಬಾ ಭಯ ಆಗ್ಬಿಟ್ಟಿತ್ತು, ಇವಾಗ ನನಗೆ ಸಮಾಧಾನ ಅಂತ ಹೇಳಿ ಕಾಲ್ನ ಕಟ್ ಮಾಡ್ತಾಳೆ.
ಈ ಕಡೆ ಝಾನ್ಸಿ ಮೊಬೈಲ್ನ ಹಿಡ್ಕೊಂಡು ಆ ಕಡೆ ಈ ಕಡೆ ಓಡಾಡ್ತಾ ಇರ್ತಾಳೆ. ಇದೇನಿದು ಅರ್ಥನೇ ಆಗ್ತಾ ಇಲ್ಲ, ನನಗೆ ಯಾರೂ ಹೆಲ್ಪ್ ಮಾಡೋರೇ ಇಲ್ಲ, ನನಗಂತೂ ತಲೆ ಕೆಟ್ಟು ಹೋಗಿದೆ, ಈ ಗಂಡನ ಹೇಗೆ ಹೊಲಿಸ್ಕೋಬೇಕು ಅಂತ ಗೂಗಲ್ನ ಎಷ್ಟು ಕೇಳಿದ್ರು ಅವಾಗಿಂದ ಉತ್ತರನೇ ಕೊಡ್ತಾ ಇಲ್ಲ ಅಂತ ಒಬ್ಳೊಬ್ಳೆ ಮಾತಾಡ್ಕೊಂಡು ಓಡಾಡ್ತಾ ಇರ್ತಾಳೆ. ಅದೇ ಟೈಮಿಗೆ ಅಲ್ಲಿಗೆ ಸಂಗೀತ ಬರ್ತಾಳೆ. ಅದ್ಗೆ ಏನಾಯ್ತು ಅದ್ಗೆ, ಯಾಕೆ ಈ ಥರ ಓಡಾಡ್ತಾ ಇದ್ದೀರಾ ಅಂತ ಕೇಳಿದಾಗ, ನೋಡು ಸಂಗೀತ, ಆವಾಗಿಂದ ಗೂಗಲ್ನ ಕೇಳ್ತಾನೆ ಇದ್ದೀನಿ ಗಂಡನ ಹೇಗೆ ಹೊಲಿಸ್ಕೋಬೇಕು ಅಂತ, ಆದರೆ ಏನು ಉತ್ತರನೇ ಕೊಡ್ತಾ ಇಲ್ಲ ಇದು, ನನಗೆ ಯಾರು ಈ ಮನೇಲಿ ಹೆಲ್ಪ್ ಮಾಡೋರೇ ಇಲ್ಲ ಅಂತ ಹೇಳಿದಾಗ ಅದಕ್ಕೆ ಅದಕ್ಕೆ ಯಾಕೆ ತಲೆ ಕೆಡಿಸ್ಕೋತೀರಾ, ನಾನು ಇದೀನಲ್ವಾ, ಏನಾದರೂ ಮಾಡೋಣ ಅಂತ ಸಂಗೀತ ಹೇಳ್ತಾ ಇರ್ತಾಳೆ. ಈ ಕಡೆ ಮಿಥುನ್ ಅನಿತನ್ಗೆ ಬೈತಾ ಇರ್ತಾನೆ. ಅಲ್ಲ ಅನಿತಾ, ಯೋಚನೆ ಮಾಡಿ ಹಿಂದೆ ಮುಂದೆ ನೋಡಿ ಮಾತಾಡೋದಲ್ವಾ, ಸುಮ್ಮನೆ ಬಾಯಿ ಬಂದಂಗೆ ಏನು ಬೇಕಾದರೂ ಮಾತಾಡಿದ್ರೆ ಎದುರಿಗಿರೋರಿಗೆ ನೋವಾಗುತ್ತೆ ಅನ್ನೋದು ನಿನ್ನ ಪರಿಜ್ಞಾನವೇ ಇಲ್ವಾ? ಅದೆಷ್ಟು ಸಿಟ್ಟು ನಿನಗೆ, ಪ್ರತ್ಯಕ್ಷವಾಗಿ ಕಂಡ್ರು ಪ್ರಮಾಣಿಸಿ ನೋಡು ಅಂತ ಹೇಳ್ತಾರೆ. ಅದನ್ನೆಲ್ಲ ಬಿಟ್ಟು ನೀನು ಒಂದೇ ಸಮನೆ ಜೋರಾಗಿ ಕೂಕ್ಕೊಂಡು ಎಲ್ರ ನೆಮ್ಮದಿನೂ ಹಾಳು ಮಾಡ್ತೀಯಾ ಅಂತ ಬೈತಾ ಇರ್ತಾನೆ. ಆಗ ಮಿಥುನ್ ಬೈಯೋದಕ್ಕೆ, ನಾನೇನು ಬೇಕು ಅಂತ ಏನು ಬೈದಿಲ್ಲ, ಆ ಥರ ಮಿಮಿಕ್ರಿ ಮಾಡಿದರೆ ಯಾರಿಗೆ ತಾನೇ ಸಿಟ್ಟು ಬರಲ್ಲ ಹೇಳು, ಆ ಝಾನ್ಸಿ ಮನೇಲೇ ಇದ್ದಾಳೆ ಅಂತ ನಾನು ಕೋಪ ಬಂತು ಅದಕ್ಕೆ ಬೈದೆ ಅಂತ ಹೇಳ್ತಾಳೆ. ಆಗ ತಾರಾ ಸಹಿತ, ಅಲ್ಲೇ ನೀನು ಎಷ್ಟು ಸಾರಿ ನೋಡಿದ್ದೀನಿ ನಿನ್ನ, ನೀನು ಪದೇ ಪದೇ ಇದೇ ಥರ ಮಾಡ್ತೀಯಾ, ಸ್ವಲ್ಪ ಯೋಚನೆ ಮಾಡಿ ಮಾತಾಡು ಅಂತ ಹೇಳಿದಾಗ, ಅಲ್ಲಮ್ಮ ನಿನ್ನ ಮದುವೆನೂ ಅರ್ಧಕ್ಕೆ ಒಂದು ನಿಂತೋಗಿದ್ರೆ ನೀನು ಸಿಟ್ಟು ಬರ್ತಾ ಇರ್ಲಿಲ್ವಾ? ಯಾರಾದರೂ ನನಗೆ ಅಡ್ವೈಸ್ ಮಾಡೋಕೆ ಬಂದರೆ ಇನ್ಮೇಲೆ ಸರಿಗಿರೋಲ್ಲ, ಮೊದಲು ನನ್ನ ಪ್ರಾಬ್ಲಮ್ನ ಸರಿ ಮಾಡಿ, ಇಲ್ಲ ಅಂದರೆ ನಿಮ್ನ ಯಾರು ನಿಮ್ಮ ನೆಮ್ಮದಿಯಾಗಿರೋಕೆ ನಾನು ಬಿಡಲ್ಲ ಅಂತ ಅನಿತಾ ಎಲ್ರಿಗೂ ವಾರ್ನಿಂಗ್ ಮಾಡಿ ಅಲ್ಲಿಂದ ಹೊರಟೋಗ್ತಾಳೆ. ಈ ಕಡೆ ರಾಘು ಮನೆಯಲ್ಲಿ ಎಲ್ಲರೂ ಟಿ ವಿ ನೋಡ್ತಾ ಇರ್ತಾರೆ. ಆ ಟಿ ವಿಲಿ ರಾಮಾಚಾರಿ ಅನ್ನೋ ಸೀರಿಯಲ್ ಪ್ಲೇ ಆಗ್ತಾ ಇರುತ್ತೆ. ಆ ಸೀರಿಯಲ್ನಲ್ಲಿ ತುಂಬಾನೇ ರೊಮ್ಯಾಂಟಿಕ್ ಆಗಿ ಹೀರೋಯಿನ್ ನಡ್ಕೋತಾ ಇರ್ತಾರೆ. ಅದನ್ನ ಮನೆಯವರೆಲ್ಲರೂ ನೋಡ್ತಾ ಕಣ್ ತಕೊಂಡು ಬಾಯಿ ತಕೊಂಡು ನೋಡ್ತಾ ಕೂತಿರ್ತಾರೆ. ಅಲ್ಲಿ ರಾಘು ಸಮೇತ ರೊಮ್ಯಾಂಟಿಕ್ ಆಗಿ ನೋಡ್ತಾ ಕಣ್ಬಿಟ್ಕೊಂಡು ನೋಡ್ತಾ ಇರ್ತಾನೆ. ಈ ಕಡೆ ಎಲ್ಲರೂ ತುಂಬಾನೇ ಇಂಟ್ರೆಸ್ಟ್ ಆಗಿ ನೋಡ್ತಾ ಇರುವಾಗ ಹೊರಗಡೆ ಕಿಟಕಿಲಿ ಝಾನ್ಸಿ ನಿಂತ್ಕೊಂಡಿರ್ತಾಳೆ. ಝಾನ್ಸಿ ರಾಘುನ ನೋಡಿ, ಥೂ ಇವನ್ ಜನ್ಮಕ್ಕೆ ಅಲ್ಲ, ಇಷ್ಟು ಮುದ್ದಾಗಿರೋ ಹೆಂಡ್ತಿನ ಇಟ್ಕೊಂಡು ಟಿ ವಿಲಿ ಬರೋ ಯಾರೋ ಗಂಡ ಹೆಂಡ್ತಿನ ನೋಡ್ತಾ ಇದ್ದಾನಲ್ಲ, ನನ್ನ ಬಗ್ಗೆ ಇವನಿಗೇನು ಅನ್ಸೋದೇ ಇಲ್ವಾ, ಇವನಿಗೇನಾದ್ರೂ ಮಾಡಿ ಈ ಕಡೆ ಹೊರಗಡೆ ಕರ್ಕೊಂಬರ್ಬೇಕಲ್ಲ ಅಂತ ಒಂದು ಟಿಶ್ಯೂ ಪೇಪರ್ನ ತಗೊಂಡು ರಬ್ಬರಿಗೆ ಕಟ್ಟಿ ರಾಘುಗೆ ಹೊಡಿತಾಳೆ. ಆಗ ರಾಘು, ಏನ್ರಿ ನಿಮ್ಮದು ಅಂತ ಮನಸ್ಸಲ್ಲೇ ಕೇಳ್ತಾನೆ. ಆಗ ಝಾನ್ಸಿ, ಏನಿಲ್ಲ ಈ ಕಡೆ ಬಾ ಅಂತ ಕರೀತಾಳೆ. ನಾನು ಬರಲ್ಲ ಅಂತ ರಾಘು ಹೇಳ್ತಾನೆ. ಪ್ಲೀಸ್ ವಾ ಅಂತ ಹೇಳಿದಾಗ, ನೀವು ತಿಪ್ಪರ್ಲಾಗ ಹಾಕಿದ್ರು ನಾನು ಬರಲ್ಲ ಅಂತ ರಾಘು ಮನಸ್ಸಲ್ಲೇ ಮಾತಾಡ್ಕೋತಾ ಇರ್ತಾರೆ ಇಬ್ರು.
ಹೇಗಾದ್ರೂ ಮಾಡಿ ಇವ್ರನ್ನ ಕರ್ಸ್ಕೊಂಡೇ ಕರ್ಸ್ಕೋಬೇಕು ಅಂತ ಆ ರಬ್ಬರ್ನ ತಗೊಂಡು ದೊಡ್ಡಪ್ಪಂಗೆ ಹೊಡಿತಾಳೆ ಝಾನ್ಸಿ. ದೊಡ್ಡಪ್ಪ ನೋಡಿ, ಓ ದೊಡ್ಡಮ್ಮನೇ ಹೊಡೆದಿರ್ಬೋದು, ಈ ರೊಮ್ಯಾಂಟಿಕ್ ಸೀನ್ನ ನೋಡಿ ದೊಡ್ಡಮ್ಮನಿಗೆ ಮೂಡ್ ಬಂದು ನನ್ನ ಕರಿತಾ ಇರ್ಬೋದು ಅಂತ ಏನೇ ನಿಂದು ಅಂತ ಒಂದ್ಸಲ ದೊಡ್ಡಪ್ಪ ದೊಡ್ಡಮ್ಮನ ಕೇಳ್ತಾನೆ. ಆಗ ದೊಡ್ಡಮ್ಮ, ನಂದೇನಿಲ್ಲ, ನಿಮ್ದೇನ್ರಿ ಈ ಕಡೆ ಯಾಕೆ ತಿರುಗಿ ನೋಡ್ತಾ ಇದ್ದೀರಾ ಅಂತ ದೊಡ್ಡಮ್ಮ ಮನಸ್ಸಲ್ಲೇ ಕೇಳ್ತಾಳೆ. ಆಗ ದೊಡ್ಡಪ್ಪ, ಅಲ್ವೇ ಇನ್ನೂ ಟೈಮ್ ಹತ್ತುವರೆನೂ ಆಗಿಲ್ಲ, ಎಲ್ಲರೂ ಇದ್ದಾರೆ, ಅವ್ರ ಮುಂದೆ ನಿಂದೇನೆ ಅಂತ ಕೇಳಿದಾಗ, ಏನಿಲ್ಲ ಆ ಕಡೆ ತಿರ್ಕೊಂಡು ನೋಡಿರಿ ಅಂತ ದೊಡ್ಡಮ್ಮ ಹೇಳ್ತಾಳೆ ಮನಸ್ಸಲ್ಲೇ. ಇದನ್ನೆಲ್ಲ ನೋಡ್ತಾ ಇರೋ ಅಜ್ಜಿಗೆ ತುಂಬಾನೇ ಸಿಟ್ಟು ಬರುತ್ತೆ. ಏ ಗಣಪ, ಏನೋ ಮಾಡ್ತಾ ಇದೀಯಾ? ಟಿ ವಿಯನ್ನು ಅವಳ ಮುಖದಲ್ಲಿ ಬರ್ತಾ ಇದೀಯಾ? ಮುಂದೆ ನೋಡ್ಕೊಂಡು ಟಿ ವಿ ನೋಡೋ ಸಾಕು ಅಂತ ಗೆದರ್ಸ್ತಾಳೆ. ಅದು ಹಾಗಲ್ಲಮ್ಮ, ವ್ಯಾಲ್ಯೂಮ್ನ ಸ್ವಲ್ಪ ಜಾಸ್ತಿ ಮಾಡಂದ್ಲು, ಅದಕ್ಕೆ ಬೇಡ ಬಿಡು ಸಾಕು ಇಷ್ಟರಲ್ಲೇ ನೋಡು ಅಂತ ಹೇಳಿದೆ ಅಂತ ದೊಡ್ಡಪ್ಪ ಹೇಳ್ತಾನೆ. ಆಗ ಝಾನ್ಸಿ ಮತ್ತೆ ರಬ್ಬರ್ನ ತಗೊಂಡು ರಾಘುಗೆ ಹೊಡಿತಾಳೆ. ರಾಘು ನೋಡಿ, ಏನ್ರಿ ನಿಮ್ದು ಕತೆ, ನನ್ನನ್ನು ನೆಮ್ಮದಿಯಿಂದ ಇರೋಕೆ ನೀವು ಬಿಡಲ್ವಾ ಅಂತ ಮನ್ಸಲ್ಲೇ ಕೇಳಿದಾಗ, ನೀನೀಗ ಬರ್ತೀಯೋ ಇಲ್ವೋ, ಬಂದಿಲ್ಲ ಅಂದರೆ ಈ ಸಾರಿ ಕಲ್ ತಗೊಂಡೇ ಹೊಡಿಯೋದು ಅಂತ ಹೇಳಿದಾಗ, ಸರಿ ತಡ್ರಿ ಬರ್ತೀನಿ ಅಂತ ಮೆಲ್ಲಕ್ಕೆ ಯಾರಿಗೂ ಗೊತ್ತಾಗದೆ ಆಚೆ ಬರ್ತಾನೆ ರಾಘು. ಈ ಕಡೆ ಝಾನ್ಸಿ, ಓ ಬಂದ್ರಾ, ಅಲ್ರಿ ನಾನು ಕರೆದ್ರೆ ಬರೋಕ್ಕಾಗಲ್ವಾ ಅಂತ ಕೇಳಿದಾಗ, ಏನ್ರಿ ನಿಮ್ಮದು ಗೋಳು ಅಂತ ರಾಘು ಕೇಳ್ತಾನೆ. ಅಲ್ಲ ಯಜಮಾನ್ರೇ, ಹೆಂಡತಿ ಗಂಡನ ಏನಕ್ಕೆ ಕರಿತಾಳೆ ಹೇಳಿ, ನಾನು ಅದಕ್ಕೆ ಕರೆದಿದ್ದೀನಿ. ಹಾಂ ಹೋಗ್ಲಿ, ನನಗೊಂದು ತಪ್ಕೊಂಡು ಒಂದು ಮುತ್ಕೊಡಿ ನೋಡೋಣ ಅಂತ ಹೇಳಿದಾಗ, ಖಂಡಿತ ಇಲ್ಲ, ಅದು ಈ ಜನ್ಮದಲ್ಲಿ ಸಾಧ್ಯ ಇಲ್ಲ ಅಂತ ರಾಘು ಹೇಳ್ತಾನೆ. ಏನು ಈ ಜನ್ಮದಲ್ಲಿ ಸಾಧ್ಯ ಇಲ್ವಾ? ಸರಿ ಹಾಗಿದ್ರೆ ಎಲ್ಲರನ್ನೂ ಕೂಗಿ ಕರೆದ್ಬಿಡ್ತೀನಿ, ನೀನು ನೀನೇ ನನ್ನ ತಪ್ಕೊಂಡು ಮುತ್ಕೊಟ್ಟ ಅಂತ ಎಲ್ಲರ ಮುಂದೆ ಹೇಳ್ಬಿಡ್ತೀನಿ, ಆಗ ಎಲ್ಲರ ಮುಂದೆ ನಿನ್ನ ಕತೆ ಮುಗೀತು ಅಂತ ಹೇಳಿದಾಗ, ಅಯ್ಯೋ ಬೇಡ ತಾಯಿ, ಆ ಥರ ಎಲ್ಲ ಮಾಡೋಕೆ ಹೋಗ್ಬೇಡ, ಸರಿ ಏನಾದರೂ ಮಾಡ್ಕೋ ಅಂತ ರಾಘು ಕೈ ಮುಗಿತಾನೆ. ಅದೇ ಟೈಮಿಗೆ ಮಳೆ ಬರುತ್ತೆ. ಝಾನ್ಸಿಗೆ ತುಂಬಾ ಖುಷಿ ಆಗುತ್ತೆ. ನೋಡಿದ್ಯಾ, ನಾವಿಬ್ರು ಚೆನ್ನಾಗಿರ್ಲಿ ಅಂತ ದೇವ್ರು ಕೂಡ ಗ್ರೀನ್ ಸಿಗ್ನಲ್ ಕೊಟ್ಟ, ಮಳೆ ಬೇರೆ ಬಂತು ಬಾಯ್ ಅಂತ ಹೇಳಿ ರಾಘುನ ಕೈ ಹಿಡ್ಕೊಂಡು ಆಚೆ ಕಡೆ ಎಳ್ಕೊಂಡು ಹೋಗ್ತಾಳೆ. ಈ ಕಡೆ ತುಂಬಾನೇ ಮಳೆ ಬರ್ತಾ ಇರುತ್ತೆ. ಆವಾಗ ಝಾನ್ಸಿ ಮತ್ತು ರಾಘು ಕೊಡೆ ಹಿಡ್ಕೊಂಡು ಇಬ್ರು ರೊಮ್ಯಾಂಟಿಕ್ ಆಗಿ ಡ್ಯಾನ್ಸ್ ಮಾಡೋಕೆ ಶುರು ಮಾಡ್ತಾರೆ. ಆದ್ರೆ ಮನೆಯವರೆಲ್ಲರೂ ಟಿವಿನೇ ನೋಡ್ತಾ ಇರ್ತಾರೆ. ಈ ಹೊರಗಡೆ ಝಾನ್ಸಿ ಮತ್ತು ರಾಘು ಡ್ಯಾನ್ಸ್ ಮಾಡೋದು ಯಾರಿಗೂ ಗೊತ್ತೇ ಇರೋದಿಲ್ಲ. ಆಗ ರಾಘು ಮತ್ತು ಝಾನ್ಸಿ ಆರಾಮಾಗಿ ಡ್ಯಾನ್ಸ್ ಮಾಡ್ತಾ ಇರ್ತಾರೆ. ಅದೇ ಟೈಮಿಗೆ ದೊಡ್ಡಮ್ಮ ಹೊರಗಡೆ ಬರ್ತಾಳೆ. ಆ ಕಡೆ ಈ ಕಡೆ ನೋಡಿ, ಓ ಮಳೆ ಬರ್ತಾ ಇದೆಯಲ್ಲ ಅಂತ ನೋಡ್ತಾ ಇರುವಾಗ ಸಡನ್ಲಿ ಝಾನ್ಸಿ ಮತ್ತು ರಾಘುನ ನೋಡ್ಬಿಡ್ತಾಳೆ. ಏನು, ನಾವೆಲ್ಲ ಒಳಗಡೆ ಟಿವಿ ನೋಡ್ತಾ ಇದ್ರೆ ಇವರು ಹೊರಗಡೆ ರೊಮ್ಯಾನ್ಸ್ ಮಾಡ್ತಾ ಇದ್ದಾರಾ? ಅಂದ್ರೆ ಇಷ್ಟ ದಿನ ಇವಳ ಜೊತೆಗೆ ಇಷ್ಟಪಟ್ಟೇ ಇದ್ನಾ, ನಮ್ಮ ಮುಂದೆಲ್ಲ ಸುಳ್ಳು ಹೇಳ್ತಾ ಇದ್ನಾ? ತಡಿ ಇವನ್ಗೆ ಮಾಡ್ತೀನಿ, ಇವನ್ಗೆ ಏನ್ ಹೇಳಿದ್ರು ಬುದ್ಧಿ ಬರಲ್ಲ, ಮನೆಯವ್ರನ್ನ ಕರ್ಕೊಂಬಂದು ಎಲ್ರಿಗೂ ತೋರಿಸ್ತೀನಿ ಅಂತ ದೊಡ್ಡಮ್ಮ ಒಳಗಡೆ ಹೋಗ್ತಾಳೆ. ಆದರೆ ಈ ಕಡೆ ಝಾನ್ಸಿ ಮತ್ತು ರಾಘು ಡಾನ್ಸ್ ಮಾಡ್ತಾನೆ ಇರ್ತಾರೆ. ಆಗ ರಾಘು ತುಂಬಾನೇ ಮುದ್ದಾಗಿ ಡಾನ್ಸ್ ಮಾಡ್ತಾ ಇರ್ತಾನೆ. ರಾಘುನ ನೋಡೋಕೆ ತುಂಬಾನೇ ಖುಷಿ ಆಗುತ್ತೆ. ಆದರೆ ಪಾಪ ಅವನ ಹಣೆ ಬರ ಆ ಥರ ಇರುತ್ತೆ ಅಷ್ಟೇ. ಈ ಕಡೆ ತುಳಸಿ ಯಾವುದೋ ಒಂದು ಬೋರ್ಡ್ ಇಟ್ಕೊಂಡು ಅದ್ರ ಮೇಲೆ ಹೆಸರನ್ನ ಬರ್ದಿರ್ತಾಳೆ. ಝಾನ್ಸಿ, ಅನಿತಾ ಮತ್ತು ಪಲ್ಲವಿ ಅಂತ ಬರ್ದಿರ್ತಾಳೆ. ಅದನ್ನ ನೋಡಿ ನಾಗಾರ್ಜುನ್, ಏನ್ ತುಳಸಿ ಇದು ಈ ಥರ ಬರ್ದಿದೀಯಾ, ಏನ್ ಪಾಠ ಮಾಡಕ್ ಹೋಗ್ತಾ ಇದೀಯಾ ಅಂತ ಕೇಳಿದಾಗ ನಾಗಾರ್ಜುನ್ ಕಣ್ ಕಾಣಿಸಲ್ವಾ, ಏನ್ ಮಾಡ್ತಾ ಇದ್ದೀನಿ ಅಂತ ಅಂತ ಹೇಳಿದಾಗ, ಅಲ್ಲೇ ಇದೇನೇ ಇದು ಈ ಥರ ಬರ್ದಿದೀಯಾ, ಮೂರು ಹೆಸರು ಬರ್ದಿದ್ಯಾ ಅಂತ ಹೇಳಿದಾಗ, ಅದು ಹಾಗಲ್ಲ, ಈ ಇಬ್ಬರಲ್ಲಿ ಯಾರನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ ಅಂತ ಯೋಚನೆ ಮಾಡ್ತಾ ಇದ್ದೀನಿ, ಅನಿತನ ಮಾಡ್ಕೊಳ್ಳ ಇಲ್ಲ ಪಲ್ಲವಿನ ಮಾಡ್ಕೊಳ್ಳ ಅಂತ ಹೇಳ್ತಾ ಇರುವಾಗ, ಅದು ಪಲ್ಲವಿನೇ ಮಾಡ್ಕೋ, ಯಾಕಂದ್ರೆ ಅವಳ ಮೈಂಡ್ ಸೆಟ್ಟು ನಿನ್ನ ಮೈಂಡ್ ಸೆಟ್ಟು ಮ್ಯಾಚ್ ಆಗುತ್ತೆ ಅಂತ ಹೇಳಿದಾಗ, ನಾನು ಯಾಕೆ ಆ ಥರ ಮಾಡ್ಕೊಳ್ಳಿ, ನಾನು ಅನಿತನ್ನೇ ಸೆಲೆಕ್ಟ್ ಮಾಡೋದು, ಹೇಗಾದರೂ ಮಾಡಿ ಅನಿತನ್ನ ನನ್ನ ಕಡೆ ಮಾಡಿಕೊಂಡು ಆ ಝಾನ್ಸಿನ ಮನೆಯಿಂದ ಆಚೆ ಓಡಿಸ್ತೀನಿ, ನೋಡ್ತಾ ಇರು ನಾನು ಯಾವ ಥರ ಪ್ಲ್ಯಾನ್ ಮಾಡ್ತೀನಿ ಅಂತ ಅಂತ ಹೇಳ್ತಾ ಇರ್ತಾಳೆ. ಈ ಕಡೆ ಮನೇಲಿ ದೊಡ್ಡಮ್ಮ ಎಲ್ರಿಗೂ ಹೇಳೋಕೆ ಅಂತ ಒಳಗಡೆ ಬರ್ತಾಳೆ. ಸಡನ್ಲಿ ಬಂದು ಟಿ ವಿನ ಆಫ್ ಮಾಡ್ತಾಳೆ. ಯಾಕೆ ಟಿ ವಿನ ಆಫ್ ಮಾಡಿದೆ ಅಂತ ಗಂಡ ಕೇಳಿದಾಗ, ಇಲ್ಲಿ ನಡೀತಾ ಇರೋದೇ ಅಲ್ಲಿ ಹೊರಗಡೆ ನಡೀತಾ ಇದೆ ಅಂತ ಹೇಳಿದಾಗ, ಏನು ರಾಮಾಚಾರಿ ಮತ್ತು ಚಾರು ಬಂದಿದ್ದಾರಾ ಅಂತ ದೊಡ್ಡಪ್ಪ ಕೇಳ್ತಾನೆ. ಆ ಚಾರು ಮತ್ತು ರಾಮಾಚಾರಿನ ಅಲ್ಲ, ಈ ಮನೆ ಚಾರು ಮತ್ತು ರಾಮಾಚಾರಿ ಹೊರಗಡೆ ರೊಮ್ಯಾಂಟಿಕ್ ಆಗಿ ಡ್ಯಾನ್ಸ್ ಮಾಡ್ತಾ ಇದ್ದಾರೆ, ನಾವು ಇಲ್ಲೇ ಕೂತ್ಕೊಂಡು ಟಿವಿ ನೋಡ್ತಾ ಇದ್ದೀವಿ ಅಂತ ಹೇಳ್ತಾ ಇರುವಾಗ ಪಲ್ಲವಿ, ಅದೇಗೆ ಸಾಧ್ಯ ದೊಡ್ಡಮ್ಮ, ಅವಳು ಬೇಕಾದ್ರೆ ಅಣ್ಣನ ಬಲವಂತವಾಗಿ ತಬ್ಕೊಂಡಿರ್ಬೋದು ಅಷ್ಟೇ, ಆದರೆ ಅಣ್ಣ ಅವಳನ್ನ ತಬ್ಕೊಳ್ಳೋಕೆ ಸಾಧ್ಯನೇ ಇಲ್ಲ ಅಂತ ಹೇಳ್ತಾ ಇರುವಾಗ, ನನಗೆ ಗೊತ್ತು ನೀವು ಯಾರು ನನ್ನ ಮಾತು ನಂಬೋದೇ ಇಲ್ಲ ಅಂತ, ಅದಕ್ಕೆ ನಿಮ್ಮನ್ನ ಕರ್ಕೊಂಡು ಹೋಗಿ ಎಲ್ಲರಿಗೂ ತೋರಿಸ್ತೀನಿ ಬನ್ನಿ ಆಚೆ ಅಂತ ಎಲ್ಲರೂ ಕರ್ಕೊಂಡು ಹೋಗ್ತಾಳೆ. ಆದರೆ ಹೊರಗಡೆ ಸಡನ್ಲಿ ಝಾನ್ಸಿ ಎದುರುಗಡೆ ಬಂದ್ಬಿಡ್ತಾಳೆ. ಆಗ ದೊಡ್ಡಮ್ಮ ಏನು ಅನ್ಕೊಂಡಿರ್ತಾಳೋ ಅದೇನೋ ಅಲ್ಲಿ ನಡೆದೇ ಇಲ್ಲ ಅನ್ನೋ ಥರ ಎಲ್ರಿಗೂ ಫೀಲ್ ಆಗುತ್ತೆ. ಎಲ್ಲರೂ ದೊಡ್ಡಮ್ಮನ ಮುಖನೇ ನೋಡ್ತಾ ನಿಂತ್ಕೋತಾರೆ. ಸೊ ಇಲ್ಲಿಗೆ ಈ ಸಂಚಿಕೆ ಎಂಡ್ ಆಗುತ್ತೆ. ಈ ಸಂಚಿಕೆ ನಿಮಗೆ ಇಷ್ಟ ಆದರೆ ಖಂಡಿತ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಸೊ ಅಲ್ಲಿವರೆಗೂ tata, bye bye and take care.